ಸ್ನೇಹಿತರೆ, ಭೀಮೇಶ್ ಟಿಡಿ ಕನ್ನಡದಲ್ಲಿ ಕಾನೂನು ವಿಷಯ ಚಾನಲ್ಗೆ ಸ್ವಾಗತಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರೆಯದೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡಿ. ಸ್ನೇಹಿತರೆ, ನಮ್ಮ ಚಾನಲ್ಗೆ ಜಾಯ್ನ್ ಆಗುವುದರ ಮೂಲಕ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಅಂತರರಾಷ್ಟ್ರೀಯ ಕಾನೂನಿನ ಅಡಿಯಲ್ಲಿ ಮನ್ನಣೆ ಈ ಕುರಿತು ತಿಳ್ಕೊಳ್ಳೋಣ. ಸ್ನೇಹಿತರೆ, ಅಂತರರಾಷ್ಟ್ರೀಯ ಕಾನೂನಿನ ಅಡಿಯಲ್ಲಿ ಮನ್ನಣೆ ಕುರಿತು ಪ್ರಶ್ನೆ ಏನಿರ್ತದೆ ಅಂತ ನೋಡೋಣ. ಮನ್ನಣೆ ಎಂದರೇನು? ಕಾನೂನಾತ್ಮಕ ಮನ್ನಣೆ ಮತ್ತು ವಾಸ್ತವಿಕ ಮನ್ನಣೆ ಕುರಿತು ವಿವರಿಸಿ. ಸ್ನೇಹಿತರೆ, ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಮೊದಲಿಗೆ ಮನ್ನಣೆ ಎಂದರೆ ಏನು ಎನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ಒಂದು ರಾಷ್ಟ್ರವು ಒಡೆದು ಎರಡು ಭಾಗವಾಗಿ ಸ್ವತಂತ್ರವಾದಾಗ ಅಥವಾ ಎರಡು ಅಥವಾ ಹೆಚ್ಚು ಸ್ವತಂತ್ರ ಪ್ರದೇಶಗಳು ಒಂದುಗೂಡಿದಾಗ ಅಥವಾ ಒಂದು ರಾಷ್ಟ್ರವು ಸಂರಕ್ಷಿಸುವ ರಾಷ್ಟ್ರದಿಂದ ಸಿಡಿದು ಸ್ವತಂತ್ರ ರಾಷ್ಟ್ರವೆಂದು ಬೇರ್ಪಟ್ಟಾಗ ಈ ಹೊಸ ರಾಷ್ಟ್ರಕ್ಕೆ ಮನ್ನಣೆ ಕೊಡಬೇಕೇ? ಸ್ನೇಹಿತರೆ, ಯಾಕೆಂದರೆ ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಒಂದು ಹೊಸ ರಾಷ್ಟ್ರದ ಉದಯದೊಂದಿಗೆ ಅದರ ಮನ್ನಣೆ ಕುರಿತಾದ ವಿಚಾರವು ಅಂತರರಾಷ್ಟ್ರೀಯ ಅತಿ ಮಹತ್ವದ ವಿಷಯವಾಗಿ ಚರ್ಚಾಸ್ಪದವಾಗುತ್ತದೆ. ಯಾಕೆಂದರೆ ಮನ್ನಣೆ ಮೂಲಕ ರಾಷ್ಟ್ರವು ಕೆಲವೊಂದು ಹಕ್ಕು ಬಾಧ್ಯತೆಗಳಿಗೆ ಬದ್ಧವಾಗುತ್ತದೆ. ಸ್ನೇಹಿತರೆ, ಹಾಗಾದರೆ ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಮನ್ನಣೆ ಎಂದರೆ ಏನು? ಮನ್ನಣೆ ಎಂದರೆ ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಹೊಸದಾಗಿ ಅಸ್ತಿತ್ವಕ್ಕೆ ಬಂದ ಒಂದು ಸ್ವತಂತ್ರ ರಾಷ್ಟ್ರವೆಂದು ಹೇಳಲಾಗ್ತದೆ. ಸ್ನೇಹಿತರೆ, ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಹೊಸದಾಗಿ ಉದಯವಾದ ರಾಷ್ಟ್ರದ ವಾಸ್ತವಿಕತೆಯನ್ನು ಒಪ್ಪಿಕೊಂಡು ಆ ರಾಷ್ಟ್ರವೂ ಸಹ ಅಂತರರಾಷ್ಟ್ರೀಯ ಕ್ಷೇತ್ರದಲ್ಲಿ ಒಂದು ಹೊಸ ಸದಸ್ಯ ರಾಷ್ಟ್ರವೆಂದು ಮನ್ನಣೆ ಕೊಟ್ಟು ಅದರ ಸಾರ್ವಭೌಮತ್ವವನ್ನು ಗೌರವಿಸುವುದಾಗಿರುತ್ತದೆ. ಇದರಿಂದಾಗಿ ಹೊಸದಾಗಿ ಉದಯವಾದ ರಾಷ್ಟ್ರವು ಕೆಲವೊಂದು ಅಂತರರಾಷ್ಟ್ರೀಯ ಹಕ್ಕು ಬಾಧ್ಯತೆಗಳನ್ನು ಪಡೆದುಕೊಳ್ಳುತ್ತವೆ. ಸ್ನೇಹಿತರೆ, ಅದೇನೇ ಇರಲಿ, ಹೊಸದೊಂದು ರಾಷ್ಟ್ರದ ಉದಯದೊಂದಿಗೆ ಅದಕ್ಕೆ ಮನ್ನಣೆ ಕೊಡಬೇಕೆಂಬ ಅಂತರರಾಷ್ಟ್ರೀಯ ನಿಯಮವೇನೂ ಇಲ್ಲ. ಸ್ನೇಹಿತರೆ, ಹೊಸದಾಗಿ ಉದಯವಾದ ರಾಷ್ಟ್ರಕ್ಕೆ ಕೊಡಲಾದ ಮನ್ನಣೆಯು ಘೋಷಿತವಾಗಿರಬಹುದು ಅಥವಾ ಅಘೋಷಿತವಾಗಿರಬಹುದು. ಸ್ನೇಹಿತರೆ, ಹೊಸದಾಗಿ ಉದಯವಾದ ರಾಷ್ಟ್ರಕ್ಕೆ ಮನ್ನಣೆ ಕೊಡಲಾಗಿದೆ ಎಂದು ನಿರ್ಧರಿಸಬೇಕಾಗಿರುವಲ್ಲಿ ಆ ರಾಷ್ಟ್ರದೊಂದಿಗಿನ ವ್ಯವಹಾರ ಇತ್ಯಾದಿಗಳ ಮೇಲೆ ಮನ್ನಣೆಯು ಕೊಡಲ್ಪಟ್ಟಿರುವುದೋ ಇಲ್ಲವೋ ಎಂಬುದನ್ನು ನಿರ್ಧರಿಸಬಹುದಾಗಿದೆ.
ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಮನ್ನಣೆ ಎಂದರೇನು ಎಂಬುದರ ಬಗ್ಗೆ ತಿಳ್ಕೊಂಡಿದ್ದಾಯಿತು. ಇವಾಗ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಎರಡು ವಿಧವಾದ ಮನ್ನಣೆಯನ್ನು ಕೊಡುವಂಥ ಪದ್ಧತಿಯುಂಟು. ಆ ಎರಡು ವಿಧವಾದ ಮನ್ನಣೆಗಳು ಯಾವ್ಯಾವು ಅಂತ ನೋಡೋದಾದರೆ, ಒಂದು ವಾಸ್ತವಿಕ ಮನ್ನಣೆ, ಇನ್ನೊಂದು ಕಾನೂನಾತ್ಮಕ ಮನ್ನಣೆ. ಸ್ನೇಹಿತರೆ, ಸ್ಟಾರ್ಕ್ ಎಂಬ ಅಂತಾರಾಷ್ಟ್ರೀಯ ನ್ಯಾಯದರ್ಶಿಯ ಪ್ರಕಾರ ವಾಸ್ತವಿಕ ಮನ್ನಣೆ ಎಂದರೆ ತಾತ್ಪೂರ್ತಿಕವಾಗಿ ಅಥವಾ ವಾಸ್ತವಿಕವಾಗಿ ಮನ್ನಣೆ ನೀಡುವ ರಾಷ್ಟ್ರದ ಅಭಿಪ್ರಾಯದಲ್ಲಿ ಮನ್ನಣೆ ನೀಡಲ್ಪಡುವ ರಾಷ್ಟ್ರವು ತಾತ್ಪೂರ್ತಿಕವಾಗಿ ಅಂತಾರಾಷ್ಟ್ರೀಯ ಕಾನೂನಿನನ್ವಯ ಒಂದು ಸಾರ್ವಭೌಮ ರಾಷ್ಟ್ರವು ಹೊಂದಿರಬಹುದಾದ ಲಕ್ಷಣಗಳನ್ನು ಹೊಂದಿರುತ್ತದೆ. ಆದರೆ ಶಾಶ್ವತ ಮನ್ನಣೆ ಎಂದರೆ ಮನ್ನಣೆ ನೀಡುವ ರಾಷ್ಟ್ರದ ಅಭಿಪ್ರಾಯದಲ್ಲಿ ಮನ್ನಣೆ ನೀಡಲ್ಪಡುವ ರಾಷ್ಟ್ರವು ಸ್ವತಂತ್ರ ರಾಷ್ಟ್ರದ ಎಲ್ಲ ಲಕ್ಷಣಗಳನ್ನು ಹೊಂದಿದ್ದು ಅದು ಅಂತಾರಾಷ್ಟ್ರೀಯ ಕಾನೂನು ನಿಗದಿಪಡಿಸಿದ ಎಲ್ಲ ನಿಯಮಗಳಿಗೆ ಅನುಗುಣವಾಗಿದೆ ಮತ್ತು ಅಂತಾರಾಷ್ಟ್ರೀಯ ವ್ಯವಹಾರವನ್ನು ಮಾಡಲು ಸಾಮರ್ಥ್ಯವನ್ನು ಹೊಂದಿದೆ ಎಂಬುದು ಶಾಶ್ವತ ಮನ್ನಣೆ ಕುರಿತ ಸ್ಟಾರ್ಕ್ ಅವರ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ಇಲ್ಲಿ ಆಧುನಿಕ ಪದ್ಧತಿ ಪ್ರಕಾರ ರಾಷ್ಟ್ರಗಳು ಮೊದಲಿಗೆ ತಾತ್ಪೂರ್ತಿಕ ಮನ್ನಣೆಯನ್ನು ನೀಡಿ ಆ ನಂತರ ಶಾಶ್ವತ ಮನ್ನಣೆಯನ್ನು ನೀಡುವವು. ಈ ವಾಸ್ತವಿಕ ಮನ್ನಣೆಯನ್ನು ಶಾಶ್ವತ ಮನ್ನಣೆಯ ಮೊದಲನೇ ಮೆಟ್ಟಿಲು ಎಂದು ಹೇಳ್ಬೋದಾಗಿದೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕ್ಷೇತ್ರದಡಿಯಲ್ಲಿ ಒಂದು ರಾಷ್ಟ್ರವು ಶಾಶ್ವತ ಮನ್ನಣೆಯನ್ನು ಪಡೆಯಲು ಅರ್ಹವಾಗಿದೆಯೋ ಅಥವಾ ಇಲ್ಲವೋ ಎಂಬುದನ್ನು ತಿಳಿಯಲು ಈ ಮುಂದೆ ಸೂಚಿಸಲಾದ ಮೂರು ಅಂಶಗಳನ್ನು ಗಮನಿಸುವುದು ಅವಶ್ಯವಿರುತ್ತದೆ. ಆ ಮೂರು ಅಂಶಗಳು ಯಾವ್ಯಾವು ಅಂತ ನೋಡೋದಾದರೆ, ಮೊದಲನೇ ಅಂಶ, ಆ ಸರ್ಕಾರಕ್ಕೆ ಅಥವಾ ಆ ರಾಷ್ಟ್ರಕ್ಕೆ ತನ್ನ ಪ್ರಜೆಗಳ ಮೇಲೆ ಹತೋಟಿ ಇದೆಯೇ? ಸ್ನೇಹಿತರೆ, ಇಲ್ಲಿ ಆ ಸರ್ಕಾರ ಅಥವಾ ಆ ರಾಷ್ಟ್ರವೆಂದರೆ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಹೊಸದಾಗಿ ಉದಯವಾಗಿ ಇತರ ರಾಷ್ಟ್ರಗಳೊಂದಿಗೆ ಮನ್ನಣೆ ಪಡೆಯಲಿರುವ ರಾಷ್ಟ್ರವೆಂದು ಹೇಳಲಾಗ್ತದೆ. ಇನ್ನು ಎರಡನೇ ಅಂಶದ ಪ್ರಕಾರ ಆ ರಾಷ್ಟ್ರದ ಪ್ರಜೆಗಳಿಂದ ಆ ಸರ್ಕಾರಕ್ಕೆ ಮನ್ನಣೆ ಇದೆಯೇ? ಮೂರನೇ ಅಂಶ ಏನಪ್ಪ ಅಂದರೆ, ಆ ಸರ್ಕಾರ ಅಥವಾ ರಾಷ್ಟ್ರವು ತನ್ನ ಅಂತಾರಾಷ್ಟ್ರೀಯ ಬಾಧ್ಯತೆಗಳನ್ನು ಈಡೇರಿಸಲು ಸಮರ್ಥವಾಗಿದೆಯೇ? ಈ ಎಲ್ಲ ಅಂಶಗಳನ್ನು ಗಮನಿಸಿ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಅಂತಹ ಹೊಸ ರಾಷ್ಟ್ರಕ್ಕೆ ಶಾಶ್ವತ ಮನ್ನಣೆಯನ್ನು ನೀಡಲಾಗ್ತದೆ.
ಸ್ನೇಹಿತರೆ, ತಾತ್ಪೂರ್ತಿಕ ಮನ್ನಣೆ ಮತ್ತು ಶಾಶ್ವತ ಮನ್ನಣೆಗೆ ಉದಾಹರಣೆ ಹೇಳೋದಾದರೆ, ರಷ್ಯಾದಲ್ಲಿ ಕ್ರಾಂತಿಯಾದ ಬಳಿಕ ಆ ಸರ್ಕಾರವನ್ನು ಮನ್ನಿಸಲು ತುಂಬ ವಿಳಂಬವಾಗಿತ್ತು. ಯಾಕೆಂದರೆ ಕಮ್ಯುನಿಸ್ಟ್ ರಷ್ಯಾವು ತನ್ನ ಅಂತಾರಾಷ್ಟ್ರೀಯ ಬಾಧ್ಯತೆಗಳನ್ನು ನೆರವೇರಿಸಲು ನಿರಾಕರಿಸಿತ್ತು. ಆದ್ದರಿಂದ ಹತ್ತೊಂಬತ್ತು ನೂರ ಹದಿನೇಳರಿಂದ ಹತ್ತೊಂಬತ್ತು ನೂರ ಇಪ್ಪತ್ತೊಂದರವರೆಗೆ ಇಂಗ್ಲೆಂಡ್ ಅದಕ್ಕೆ ಮನ್ನಣೆಯನ್ನು ನೀಡಲಿಲ್ಲ. ಆದರೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ತಾತ್ಪೂರ್ತಿಕ ಮನ್ನಣೆಯನ್ನು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತ್ನಾಲ್ಕರಲ್ಲಿ ರಷ್ಯಾಕ್ಕೆ ಶಾಶ್ವತ ಮನ್ನಣೆಯನ್ನು ಇಂಗ್ಲೆಂಡ್ ನೀಡಿತು. ಅದೇ ರೀತಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಕ್ಯೂಬಾದಲ್ಲಿ ಕ್ರಾಂತಿಯಾಗಿದ್ದು, ಫಿಡೆಲ್ ಕ್ಯಾಸ್ಟ್ರೋ ಅವರ ಪ್ರಕಾರ ಸರ್ಕಾರವು ಅಸ್ತಿತ್ವಕ್ಕೆ ಬಂದಾಗ ಅಮೇರಿಕೆಯು ಕೇವಲ ಆರು ದಿನಗಳಲ್ಲಿ ಮನ್ನಣೆಯನ್ನು ಕೊಟ್ಟಿತ್ತು. ಯಾಕೆಂದರೆ ಇಲ್ಲಿ ಅಂತಾರಾಷ್ಟ್ರೀಯ ಬಾಧ್ಯತೆಗಳನ್ನು ನೆರವೇರಿಸಲಾಗಿತ್ತು. ಸ್ನೇಹಿತರೆ, ವಾಸ್ತವಿಕ ಮನ್ನಣೆ ಮತ್ತು ಶಾಶ್ವತ ಮನ್ನಣೆ ನಡುವೆ ವ್ಯತ್ಯಾಸಗಳಿದೆ. ಆ ವ್ಯತ್ಯಾಸಗಳು ಏನೇನು ಅಂತ ನೋಡೋಣ. ವಾಸ್ತವಿಕ ಮನ್ನಣೆ: ಒಂದು ವೇಳೆ ಹೊಸದಾಗಿ ಉದಯವಾದ ರಾಷ್ಟ್ರವು ತಾತ್ಪೂರ್ತಿಕವಾಗಿ ಅಥವಾ ವಾಸ್ತವಿಕವಾಗಿ ಮನ್ನಣೆಯನ್ನು ಪಡೆದುಕೊಂಡಿದ್ದರೆ, ಮನ್ನಣೆ ಪಡೆದ ರಾಷ್ಟ್ರದ ಕಾರ್ಯಭಾರಿಗಳು ಅಥವಾ ಪ್ರತಿನಿಧಿಗಳು ವಿಶೇಷ ಸವಲತ್ತುಗಳನ್ನಾಗಲಿ ಅಥವಾ ಉನ್ಮುಕ್ತಿಗಳನ್ನಾಗಲಿ ಪಡೆಯಲು ಹಕ್ಕುದಾರರಲ್ಲ. ಯಾಕೆಂದರೆ ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಆ ರಾಷ್ಟ್ರವು ತಾತ್ಪೂರ್ತಿಕ ಮನ್ನಣೆಯನ್ನು ಮಾತ್ರ ಪಡೆದುಕೊಂಡಿರ್ತದೆ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ವಾಸ್ತವಿಕ ಮನ್ನಣೆಯು ತಾತ್ಪೂರ್ತಿಕ ಸ್ವರೂಪದ್ದಾಗಿದ್ದು ಸುಲಭವಾಗಿ ಹಿಂತೆಗೆದುಕೊಳ್ಳಬಹುದು. ಆದರೆ ಶಾಶ್ವತ ಮನ್ನಣೆಯು ಒಮ್ಮೆ ಕೊಟ್ಟು ನಂತರ ಸಾಮಾನ್ಯವಾಗಿ ವಾಪಸ್ಸು ಪಡೆಯುವಂತಿಲ್ಲ. ಸ್ನೇಹಿತರೆ, ಅಂತಾರಾಷ್ಟ್ರೀಯ ಕ್ಷೇತ್ರದಲ್ಲಿ ಈಗಾಗಲೇ ಶಾಶ್ವತ ಮನ್ನಣೆಯನ್ನು ಹೊಂದಿದ್ದ ಯಾವುದೇ ರಾಷ್ಟ್ರವು ತನ್ನ ವಸಾಹತು ಪ್ರದೇಶಕ್ಕೆ ಮನ್ನಣೆ ನೀಡುವುದಾದರೆ ಶಾಶ್ವತ ಮನ್ನಣೆಯನ್ನೇ ನೀಡಬೇಕೇ ವಿನಃ ವಾಸ್ತವಿಕ ಮನ್ನಣೆಯನ್ನಲ್ಲ. ಸ್ನೇಹಿತರೆ, ವಾಸ್ತವಿಕ ಮನ್ನಣೆಗೆ ಹೋಲಿಸಿದರೆ ಶಾಶ್ವತ ಮನ್ನಣೆ ಯಾವ ರೀತಿಯಲ್ಲಿ ಇರ್ತದೆ ಅಂತ ನೋಡೋಣ. ಶಾಶ್ವತ ಮನ್ನಣೆಯನ್ನು ಪಡೆದ ಸರ್ಕಾರವಾಗಲಿ ಅಥವಾ ಅದರ ರಾಷ್ಟ್ರವಾಗಲಿ ಮನ್ನಣೆ ಪಡೆದ ರಾಷ್ಟ್ರದಿಂದ ಆಸ್ತಿಪಾಸ್ತಿಯನ್ನು ಪಡೆಯಲು ಅಥವಾ ಪಡೆಯುವಂಥ ಹಕ್ಕನ್ನು ಹೊಂದಿರ್ತದೆ. ಇದರ ಜೊತೆಗೆ ಶಾಶ್ವತ ಮನ್ನಣೆ ಪಡೆದಂಥ ರಾಷ್ಟ್ರವು ತನ್ನ ನಾಗರಿಕರಿಗಾದ ಅಂತಾರಾಷ್ಟ್ರೀಯ ಅನ್ಯಾಯದ ನಷ್ಟ ಪರಿಹಾರ ಕುರಿತು ಆಸ್ತಿಯ ಹಕ್ಕುದಾರಿಕೆ ಕುರಿತು ವ್ಯಾಜ್ಯ ಮಾಡಬಹುದಾಗಿದೆ. ಸ್ನೇಹಿತರೆ, ಇಲ್ಲಿ ನೆನಪಿನಲ್ಲಿಟ್ಕೋಬೇಕಾಗಿರೋ ಅಂಶ ಏನಪ್ಪ ಅಂದರೆ ಮನ್ನಣೆ ಎಂದರೇನು?
ವಾಸ್ತವಿಕ ಮನ್ನಣೆ ಮತ್ತು ಕಾನೂನಾತ್ಮಕ ಅಂತಾರಾಷ್ಟ್ರೀಯ ನ್ಯಾಯದರ್ಶಿ ಸ್ಟಾರ್ಕ್ ಅವರ ಅಭಿಪ್ರಾಯವೇನು ಹಾಗೂ ಕಾನೂನಾತ್ಮಕವಾಗಿ ಮನ್ನಣೆಯನ್ನು ಮನ್ನಿಸಲ್ಪಡಲು ಇರುವ ಅಂಶಗಳು ಯಾವುವು ಹಾಗೂ ಉದಾಹರಣೆಯಲ್ಲಿ ಹೇಳಲಾದಂತೆ ಯಾವುದು ತಾತ್ಪೂರ್ತಿಕ ಮನ್ನಣೆ, ಯಾವುದು ಕಾನೂನಾತ್ಮಕ ಮನ್ನಣೆ, ಇದರ ಜೊತೆಗೆ ವಾಸ್ತವಿಕ ಮನ್ನಣೆ ಮತ್ತು ಕಾನೂನಾತ್ಮಕ ಮನ್ನಣೆ ನಡುವಿನ ವ್ಯತ್ಯಾಸಗಳೇನು ಎಂಬುದರ ಬಗ್ಗೆ ತಿಳಿಸಲಾಗಿದೆ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಶ್ನೋತ್ತರದೊಂದಿಗೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ಭೀಮೇಶ್ ಟಿ ಡಿ, ಕನ್ನಡದಲ್ಲಿ ಕಾನೂನು ವಿಷಯ.